ನೆನಪಿನ ಶಕ್ತಿ ಹೆಚ್ಚಿಸುವ yoga mudregalu. ವಾಯುತತ್ವದ ತೋರ್ಬೆರಳಿನ ತುದಿ ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಜೋಡಿಸಿದಾಗ ಜ್ಞಾನ ಮುದ್ರೆಯಾಗುತ್ತದೆ. ಇದು ನಮ್ಮ ಜ್ಞಾನವನ್ನು ಹೆಚ್ಚಿಸುವ ಮುದ್ರೆಯಾಗಿದೆ. ಹಾಕಿನಿ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ ಎರಡೂ ಕೈಗಳ ಎಲ್ಲಾ ಬೆರಳುಗಳ ತುದಿಯನ್ನು ಈ ರೀತಿಯಾಗಿ ಪರಸ್ಪರ ಜೋಡಿಸ್ಬೇಕು. ದೀರ್ಘವಾಗಿ ಉಸಿರಾಡ್ಬೇಕು. ಈ ಮುದ್ರೆ ಎಷ್ಟೊತ್ತು ಬೇಕಾದ್ರೂ ನಾವು ಮಾಡಬಹುದು. ಈ ಮುದ್ರೆ ಮಾಡೋದ್ರಿಂದ ನೆನಪಿನ ಶಕ್ತಿ ಹೆಚ್ಚುತ್ತದೆ. ಈ ಹಾಕಿನಿ ಮುದ್ರೆ ಮಾಡೋದ್ರಿಂದ ನಮ್ಮ ಮಿದುಳಿನ ಎರಡು ಭಾಗಗಳು ಅಂದ್ರೆ ಎಡ ಮತ್ತು ಬಲ ಭಾಗಗಳು ಸಮತೋಲನದಲ್ಲಿ ಕೆಲಸ ಮಾಡುತ್ತವೆ. ಕೆಲವೊಂದ್ಸಲ ನಮಗೆ ಗೊತ್ತಿರುವ ವಸ್ತುನೇ ಆಗಿರ್ಬೋದು ಅಥವಾ ಹೆಸರು ಅಥವಾ ಘಟನೆ ಆಗಿರ್ಬೋದು ನೆನಪಿಗೆ ಬರಲ್ಲ. ಗೊತ್ತಿರುತ್ತೆ, ಆದ್ರೂ ಕೂಡ ನೆನಪಿಗೆ ಬರಲ್ಲ. ಇಂಥ ಸಮಯದಲ್ಲಿ ಹಾಕಿನಿ ಮುದ್ರೆ ಮಾಡಿದ್ರೆ ನೆನಪಿಗೆ ಬರುತ್ತೆ. ಹಾಕಿನಿ ಮುದ್ರೆಯು ವಿದ್ಯಾರ್ಥಿಗಳಿಗೆ, ರಿಸರ್ಚ್ ಕೆಲಸ ಮಾಡುವವರಿಗೆ ತುಂಬಾನೇ ಲಾಭಕಾರಿ. ಯಾಕೆಂದ್ರೆ ಈ ಮುದ್ರೆ ಮಾಡೋದ್ರಿಂದ ಹೊಸ ಹೊಸ ವಿಚಾರಗಳು ತಲೆಯಲ್ಲಿ ಹೊಳೆಯುತ್ತವೆ. ನೆನಪಿನ ಶಕ್ತಿ ಹೆಚ್ಚಿಸುವ ಇನ್ನೊಂದು ಅದ್ಭುತವಾದ ಮುದ್ರೆ ಶಕ್ತಿಪಾನ ಮುದ್ರೆ. ಈ ಶಕ್ತಿಪಾನ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ ಎರಡೂ ಕೈಗಳ ವಾಯುತತ್ವದ ತೋರ್ಬೆರಳುಗಳನ್ನ ಮತ್ತು ಅಗ್ನಿ ತತ್ವದ ಹೆಬ್ಬೆರಳುಗಳನ್ನ ಈ ರೀತಿಯಾಗಿ ಜೋಡಿಸಿ ಉಳಿದ ಮೂರು ಬೆರಳುಗಳನ್ನ ಮಡಿಸಿ ಅಂಗೈಗೆ ಹಚ್ಚಬೇಕು. ಈ ಮುದ್ರೆಯನ್ನ ಹದಿನೈದರಿಂದ ನಲವತ್ತೈದು ನಿಮಿಷ ಮಾಡಬಹುದು. ಶಕ್ತಿಪಾನ ಮುದ್ರೆ ಮಾಡೋದ್ರಿಂದ ಮಿದುಳಿನ ಕೆಲಸ ಮಾಡುವವರಿಗೆ ತುಂಬಾನೇ ಲಾಭಕಾರಿ. ಕಾನ್ಸಂಟ್ರೇಷನ್ ಮತ್ತು ಮೆಮೊರಿ ಪವರ್, ನೆನಪಿನ ಶಕ್ತಿ ಹೆಚ್ಚುತ್ತದೆ. ಮಾನಸಿಕ ರೋಗಿಗಳಿಗೂ ಕೂಡ ಈ ಮುದ್ರೆ ತುಂಬಾನೇ ಲಾಭಕಾರಿಯಾಗಿದೆ. ಓದುವವರಿಗೆ ತುಂಬಾನೇ ಯೂಸ್ಫುಲ್ ಆಗಿರೋ ಯೋಗ ಮುದ್ರೆ, ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಿಸುವ ಯೋಗ ಮುದ್ರೆ. ಪೂಷಾನ ಮುದ್ರೆ. ಪೂಷಾನ ಅಂತ ಸೂರ್ಯನಿಗೆ ಕರೀತಾರೆ. ಆದ್ರಿಂದಲೇ ಇದು ಜೀವನ ಮತ್ತು ಪುಷ್ಟಿ ನೀಡುವ ಸೂರ್ಯನ ಮುದ್ರೆಯಾಗಿದೆ. ಪೂಷಾನ ಮುದ್ರೆ ಎರಡೂ ಕೈಗಳಲ್ಲಿ ಬೇರೆ ಬೇರೆ ಮುದ್ರೆಯಾಗಿದೆ. ಬಲಗೈಯಲ್ಲಿ ವ್ಯಾನ ಮುದ್ರೆ ಮಾಡಬೇಕು. ಅಂದ್ರೆ ಹೆಬ್ಬೆರಳ ತುದಿಗೆ ತೋರ್ಬೆರಳು ಮತ್ತು ಮಧ್ಯದ ಬೆರಳು ಜೋಡಿಸ್ಬೇಕು. ಇತರ ಬೆರಳುಗಳನ್ನ ನೇರವಾಗಿ ಇಡಬೇಕು. ಎಡಗೈಯಲ್ಲಿ ಅಪಾನ ಮುದ್ರೆ ಮಾಡಬೇಕು. ಅಂದ್ರೆ ಹೆಬ್ಬೆರಳ ತುದಿಗೆ ಮಧ್ಯದ ಬೆರಳಿನ ತುದಿ ಮತ್ತು ಉಂಗುರು ಬೆರಳ ತುದಿಯನ್ನ ಜೋಡಿಸ್ಬೇಕು. ಇದು ಏನಾಗುತ್ತೆ? ಪುಷಾನ ಮುದ್ರೆ ಆಗುತ್ತೆ. ಈ ಮುದ್ರೆ ಮಾಡೋದ್ರಿಂದ ಮೂರು ವಾಯುಗಳು ಅಂದ್ರೆ ಪ್ರಾಣವಾಯು, ವ್ಯಾನವಾಯು ಮತ್ತು ಅಪಾನವಾಯು ಇವೇನಂತಂದ್ರೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಈ ಮುದ್ರೆಯು ಮಿದುಳು ಸರಿಯಾಗಿ ಕೆಲಸ ಮಾಡಲು ಸಹಕರಿಸುತ್ತದೆ. ಪುಷಾನ ಮುದ್ರೆ ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.